Shivamogga ಜಿಲ್ಲಾಡಳಿತ ರೈತರು ಹಾಗೂ ಜನಸಾಮಾನ್ಯರ ಪಾಲಿಗೆ ಸತ್ತು ಹೋಗಿದೆ. ಆದ್ದರಿಂದ ಅಕ್ಟೋಬರ್ ಮೂವತ್ತರಂದು ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಮಲೆನಾಡು ರೈತ ಹೋರಾಟ ಸಮಿತಿ ಅಧ್ಯಕ್ಷ ತೀನಾ ಶ್ರೀನಿವಾಸ್ ಆಕ್ರೋಶ ವ್ಯಕ್ತಪಡಿಸಿದರು.
ಅದಕ್ಕೋಸ್ಕರ ಈ ರೀತಿಯ ನಮ್ಮ ಸರ್ಕಾರದ ಅಧಿಕಾರಿ ಎ ಸಿ ಮತ್ತು ಡಿ ಸಿ ಅವರ ಬೇಜವಾಬ್ದಾರಿತನ ಖಂಡಿಸಿ ಮೂವತ್ತನೇ ತಾರೀಕು ನಮ್ಮ ಎ ಸಿ ಕಚೇರಿಗೆ ಮುತ್ತಿಗೆ ಹಾಕಿ ರೈತರು ಇವತ್ತು ಪ್ರತಿಭಟನೆ ಮಾಡೋದಕ್ಕೆ ತೀರ್ಮಾನ ಮಾಡಿದ್ವಿ ಬೆಳಗ್ಗೆ.
ಸಾಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಜಿಲ್ಲೆಯ ಜನಸಾಮಾನ್ಯರು ತಾಲೂಕು ಕಚೇರಿಗೆ ಮತ್ತು ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಹಾಗೂ ಜಿಲ್ಲಾಧಿಕಾರಿಗಳ ಕಚೇರಿಗೆ ಯಾವ ಸಮಸ್ಯೆಯ ಕುರಿತು ಎಷ್ಟೇ ಮನವಿ ಸಲ್ಲಿಸಿದರೂ ಕನಿಷ್ಠ ಸ್ಪಂದಿಸುವುದಿಲ್ಲ ಎಂದರು. ಕಳೆದ ವರ್ಷ ಅಕ್ಟೋಬರ್ ತಿಂಗಳಿನಲ್ಲಿ ಮಲೆನಾಡು ರೈತ ಹೋರಾಟ ಸಮಿತಿ ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸಿದ ಮನವಿಯಲ್ಲಿ ಕೆಪಿಸಿ ಭೂಮಿ ಸಾಗುವಳಿ ಮಾಡುತ್ತಿರುವ ಶರಾವತಿ ಮುಳುಗಡೆ ಸಂತ್ರಸ್ತರುಗಳಿಗೆ ಭೂ ಸ್ವಾಧೀನ ಕಾಯ್ದೆಯ ಪ್ರಕಾರ ಯಾವ ಉದ್ದೇಶಕ್ಕೆ ಭೂ ಸ್ವಾಧೀನ ಮಾಡಿಕೊಂಡಿದ್ದಾರೋ ಸದರಿ ಉದ್ದೇಶಕ್ಕೆ ಐದು ವರ್ಷಗಳವರೆಗೂ ಬಳಕೆ ಮಾಡಿಕೊಳ್ಳದಿದ್ದಾಗ ಸದರಿ ಭೂಮಿಯನ್ನ ರೈತರಿಗೆ ಹಿಂತಿರುಗಿಸಬೇಕು ಎಂಬ ನಿಯಮದ ಪ್ರಕಾರ ಕೆಪಿಸಿ ಬಳಸದ ಭೂಮಿ ಹಿಂತಿರುಗಿಸುವಂತೆ ಇದುವರೆಗೂ ಕ್ರಮ ವಹಿಸಿಲ್ಲ ಎಂದು ದೂರಿದರು.
ಇನ್ನು ಏನಾದ್ರು ಜನ ಆಕ್ರೋಶ ಭರಿತರಾದ್ರೆ ಅವರು ಸರ್ಕಾರಿ ಕಚೇರಿಗೆ ಕೆಲಸಕ್ಕೆ ಅಡ್ಡಿ ಮಾಡಿದ್ರು ಅನ್ನೋ ರೀತಿ ಜಿಲ್ಲೆಯವರಿಗೆ ಧಿಕ್ಕಾರ ಹಾಕ್ಬೇಕಾಗಿದೆ, ಜನಪ್ರತಿನಿಧಿಗಳಿಗೆ ಧಿಕ್ಕಾರ ಹಾಕ್ಬೇಕಾಗಿದೆ. ಈ M L A, M P, minister ಇವ್ರನ್ನೇ ಇವತ್ತು ಪ್ರಶ್ನೆ ಮಾಡಿ ಗಟ್ಟಿಯಾಗಿ ನಾವು ಹೇಳ್ಬೇಕಾದಂಥ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಈ ಹೋರಾಟವನ್ನ ಗಂಭೀರವಾಗಿ ಒಂದು ತಾರ್ಕಿಕ ಅಂತ್ಯ ಕಂಡಲಿಕ್ಕೆ ಇವತ್ತು ಕಾನೂನು ಭಂಗ ಮಾಡಲಿಕ್ಕೂ ನಾವು ಹೇಸೋದಿಲ್ಲ. ಯಾಕಂದ್ರೆ ಹಲವಾರು ಸರಿ ಇವತ್ತು ನಿರಂತರವಾಗಿ ಪ್ರತಿಭಟನೆ ಮಾಡಿ ಇವತ್ತು ಸಮಸ್ಯೆಗಳು ಬಗೆಹರಿದೇ ಇರೋದ್ರಿಂದ ನಮಗೆ ಅನಿವಾರ್ಯವಾಗಿದೆ. ನಾವು ಎಲ್ಲ ರೀತಿಯ ಪರಿಸ್ಥಿತಿನೂ ಎದುರಿಸ್ಲಿಕ್ಕೆ ಸಿದ್ಧ, ಮತ್ತೆ ಸರ್ಕಾರಕ್ಕೂ ಎಚ್ಚರಿಕೆ ಕೊಡ್ತಿದ್ದೀವಿ. ನಮ್ಮ ಈ ಬೇಡಿಕೆಗಳನ್ನ ಇವತ್ತು ಈಡೇರಿಸೋದಕ್ಕೆ ನೀವು ಕ್ರಮ ಕೈಗೊಳ್ಳದಿದ್ರೆ ಗಂಭೀರ ಪ್ರಮ ಒಂದು ಪರಿಣಾಮವನ್ನ ಎಚ್ಚರಿಸಬೇಕಾಗತ್ತೆ.
ಜಿಲ್ಲೆಯ ಪ್ರತಿನಿಧಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಸಾಮರ್ಥ್ಯ ಹೊಂದಿಲ್ಲವಾದ್ದರಿಂದ ಅಧಿಕಾರಿಗಳ ತಾಳಕ್ಕೆ ಕುಣಿಯುವ ಕಾರಣ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತಿಲ್ಲ. ರೈತರ ಹಾಗೂ ಸಂತ್ರಸ್ತರುಗಳ ಕುರಿತು ದಿವ್ಯ ನಿರ್ಲಕ್ಷ್ಯ ವಹಿಸುತ್ತಿರುವ ಆಡಳಿತದ ವಿರುದ್ಧ ಕೆಪಿಸಿ ಬಳಕೆಯಾಗದ ಭೂಮಿ ಹಿಂತಿರುಗಿಸುವಂತೆ ಆಗ್ರಹಿಸಿ ಅಕ್ಟೋಬರ್ ಮೂವತ್ತರಂದು ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಘೋಷಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಹೇಶ್, ದಯಾನಂದ, ಮಂಜಪ್ಪ, ಅಶೋಕ್ ಕೋಟ್ಸಾ, ಎಚ್ಪಿ ರಾಜಪ್ಪ, ರವಿ, ಮೋಹನ್, ರವಿಚಂದ್ರ, ಬೇಸೂರು ರಾಜ, ಅಶೋಕ್ ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.